ಯಾವ ಬಿಜಾಪುರ ಜಿಲ್ಲೆಯ ಶಿಂದಗಿ ತಾಲೂಕಿನ ಕಕ್ಕಳ ಮೇಲಿ ಎಂಬುವಂಥ ಒಂದು ಗ್ರಾಮ ಆ ಗ್ರಾಮದಲ್ಲಿ ವಿಶ್ವಕರ್ಮ ಮನೆತನದ ಲಚ್ಚಪ್ಪ ನಾಗಮ್ಮನ ಮಗನಾಗಿ ಬಂದಂಥ ಲಚ್ಚಾಣದ ಗುರು ಸಿದ್ಧಲಿಂಗ ಲಚ್ಚಾಣದ ಸಿದ್ಧಲಿಂಗ ಏನು ಮಾಡ್ದಪ್ಪ ಅಂತಂದರೆ ಅವನ ಗುರು ಶಂಕರಲಿಂಗ ಆರ ತಾಯಿ ತಂದೆ ಭಾಳ ಭಕ್ತಿಗಳವರು ಅದಕ್ಕಾಗಿ ಅಂಥ ಭಕ್ತಿ ಉಳ್ಳಂಥ ತಾಯಿ ತಂದಿಗೆ ಯಾವ ಸಿದ್ಧಲಿಂಗ ಅಂದರೆ ಅಮೋಘ ಶಿದ್ದನ ವರದಿಂದ ಹುಟ್ಟಿ ಬಂದಂಥ ಸಿದ್ಧಲಿಂಗ ಆದರೆ ಸಿದ್ಧಲಿಂಗ ಮುಂದೆ ಪ್ರಥಮದಲ್ಲಿ ಏನು ಮಾಡ್ದಪ್ಪ ಅಂತಂದರೆ ತನ್ನ ಬಾಲ್ಯವನ್ನು ಇಲ್ಲಿ ಆಕಳ ಕಾಲ ತಳ ಹೋಗಿ ಆಡ ಹತ್ತಿದ್ದ ಪ್ರಥಮವಾಗಿ ಈಗ ಅವನು ಕಮರಿ ಮಠದಲ್ಲಿ ಹೋಗಿ ಅನುಷ್ಠಾನ ಮಾಡಿ ಮಲ್ಲಯ್ಯನ ವರವನ್ನು ಪಡೆದು ಬಂದಂಥ ಸಿದ್ಧಲಿಂಗ ಯಾಗ ಮಲ್ಲಯ್ಯನ ವರದಿಂದ ಪಡೆದು ತಾನು ಸಿದ್ಧಿಪುರುಷ ಸಿದ್ಧಲಿಂಗ ಎನಿಸಿಕೊಂಡ ಹಾಗೆ ಹೋಗುವ ರೇಲಿವನು ನಿಲ್ಲಿಸಿದಂಥವನು ತನ್ನ ಹಸ್ತ ರಥವನ್ನು ಮಾಡಿ ಕಕ್ಕಳ ಮೇಲಿಗೆ ಕೊಟ್ಟವನು ಶಾವಳದಲ್ಲಿ ಹುಲಿಯಾಗಿ ಬೆನ್ನ ಹತ್ತಿದವನು ಮತ್ತು ಸಿದ್ಧಾರೂಢರು ಮತ್ತು ಶಿವಾನಂದರು ಇವರೆಲ್ಲ ಲಚ್ಚಾಣ ಸಿದ್ಧಲಿಂಗರು ಇವರು ಎಲ್ಲ ಸಮಕಾಲೀನ ಗೆಳೆಯರು ಅದಕ್ಕಾಗಿ ಸಿದ್ಧಲಿಂಗ ಮಾಡಿದಂಥ ಪವಾಡಗಳು ನಾನಾ ಥರ ಇರುತ್ತವೆ ಆದರೆ ಸಿದ್ಧಿಪುರುಷ ಸಿದ್ಧಲಿಂಗನ ಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳಿಗೆ ಯಾವುದು ಕೊರತೆಗಳಿಲ್ಲ ಕಾಮಧೇನು ಕಲ್ಪವೃಕ್ಷ ಗಿಡ ಕಾಮಧೇನು ಕಲ್ಪವೃಕ್ಷ ಗಿಡ ಯಾವ ರೀತಿಯಾಗಿ ಬೇಡಿದ್ದೆಲ್ಲ ವರವನ್ನು ಕೊಡ್ತದೋ ಹಂಗೆ ನಮ್ಮ ಗುರು ಲಚ್ಚಾಣದ ಸಿದ್ಧಲಿಂಗ ಸಿದ್ಧಿಪುರುಷ ಸಿದ್ಧಲಿಂಗನು ತಂದಿ ಭಕ್ತರ ಒಂದು ಕಷ್ಟವನ್ನು ನಿವಾರಿಸಿ ಅವರ ಸಂಕಲ್ಪನೂ ಈಡೇರಿಸಿ ತನ್ನ ಏನದ ಹೊತ್ತು ಭಕ್ತರನ್ನ ಕೈಕೊಂಡವನೇ ಜಗತ್ತನ್ನ ಯಾರಪ್ಪ ಅಂದ್ರೆ ಲಚ್ಚಾಣದ ಗುರು ಸಿದ್ಧಲಿಂಗ ಟ್ರೈನಿಂಗ್ ಘಟನೆ ಎಲ್ಲಿ ಅದಕ್ಕಾಗಿ ಟ್ರೇನು ಎಲ್ಲಿ ಹೋಗ್ಯಪ್ಪ ಅಂತಂದ್ರೆ ಯಾವಾಗ ಇಲ್ಲಿ ಲಚ್ಚಾಣದ ಲಚ್ಚಾಣ ಗ್ರಾಮದಲ್ಲಿ ಸಿದ್ಧಲಿಂಗ ಏನು ಬೇಕಾಗಿದಪ ಅಂದ್ರೆ ಕೆಬಳಪಟ್ಟಿ ಮತ್ತು ಇನ್ನು ರೈಲ್ವೇದಲ್ಲಿ ಕ್ಯಾವರಿಗೆ ತಿಕ್ಕಿಟ್ಟಿಲ್ಲ ಇಲ್ಲ ಈ ಸಂಕಲ್ಪ ಇಟ್ಕೊಂಡು ಏನು ಮಾಡ್ದೆ ಒಂದು ಓಂ ನಮಃ ಶಿವ ಅಂತ ಗೆರೆ ಬರೆದಿದ್ದ ಅಲ್ಲಿಗೆ ಲಚ್ಚಾಣದಲ್ಲಿ ಬಂದು ಏನು ಮಾಡ್ದಪ್ಪ ಅಂದ್ರೆ ಎಲ್ಲ ರೈಲುಗಳು ಅಲ್ಲೇ ಬಂದು ನಿಂದ್ರದು ನಿಂದ್ರಲಗತ್ತು ಅಲ್ಲೇ ನಿತ್ತು ಆಗ ಎಷ್ಟು ರೈಲ್ವೆಗಳು ಚೆಂದ ಇದ್ರು ಅವು ಎಷ್ಟಿದ್ರು ಕರೆಕ್ಟ್ ಇದ್ದರೂ ಅವು ಯಾವೂ ಮುಂದಕ್ಕೆ ಹೋಗಲಿಲ್ಲ ಯಾಕೆ ಮುಂದೆ ಒಬ್ಬ ಏನು ಮಾಡ್ದೆ ಜ್ಞಾನಿ ಅದೇ ರೈಲ್ವೆದ ಖಾತೆದೊಳಗಿದ್ದವ ಲಚ್ಚಾಣ ಸಿದ್ಧನಿಂಗೆ ಏನು ಮಾಡ್ದಪ್ಪ ಅಂದ್ರೆ ಒಂದು ಕಿಲೋಮೀಟ್ರ್ ಮುಂದೆ ಹೋಗಿ ಕೂತ್ಬಿಟ್ಟಿದ್ದ ಆವಾಗ ಅವನ ಲಕ್ಷ ಅಲ್ಲಿ ಹೋಯ್ತು ಅಲ್ಲಿ ಒಬ್ಬ ಯೋಗಿ ಕುತ್ತಾನು ಕೇಳುವ ಬರಿ ಅಂತ ಅಂದ್ಬಿಡಕ್ಕೆ ಲಕ್ಷಣ ಸಿದ್ಧರಿಂಗನಂತೇಳಿ ಹಾದರು ಹಾದ ಸಮಯದಾಗ್ಯಪ್ಪ ನಮ್ಮ ರೈಲ್ವೆ ಇಲ್ಲಿ ಒಟ್ಟು ಮುಂದಕ್ಕೆ ಹೋಗಲ್ಲಾಗ್ಯಾವ ಅಂತಂದ್ರು ಅವಾಗ ಲಕ್ಷಾಣ ಅದ ಹೋತಪ್ಪ ರೇಲ್ವೆ ಏನು ಸಂಬಂಧ ಇಲ್ಲ ಆರು ಒಂದು ಎರಡು ಸಂಕಲ್ಪದಾಗ ಈಡೇರಿಸ್ರಿ ಅಂದರು ನನಗೆ ಏನು ಬೇಕಾದ ಹೇಳ್ರಿ ಅತ್ತ ತಂದರು ರೇಲ್ವೇದಾಗ ಖಾತೆಗೆ ಬರೋರಿಗೆ ನನಗೆ ಕ್ಯಾಮೆರಿಗೆ ಟಿಕೆಟ್ ಇಲ್ಲ ಇನ್ನು ಎರಡನೇದಾಗ್ಯಪ್ಪ ಅಂತಂದ್ರೆ ಇಲ್ಲಿ ರೈಲ್ವೆ ಪಟ್ಟಿಗೆ ಕೆಬ್ಬಣ್ ಬೇಕಾಗಿ ಸೊತ್ತು ನನಗೆ ಪಟ್ಟಿ ಬೇಕಾಗಿ ರೈಲ್ವೆ ಪಟ್ಟಿ ಈ